ಅಲ್ಲ ಇಲ್ಲ ಒಳ್ಳೆ ಡೈರೆಕ್ಟ್ ಬೇಕು ನಾನು ಇವತ್ತು ಹೇಳ್ತಾ ಇರೋದೇನಂದ್ರೆ ನಾನ್ ಮಾಡೋದಾಗ್ಲಿ ಇಲ್ಲ ಚಿಕ್ಕಣ ಮಾಡೋದಾಗ್ಲಿ ಇಲ್ಲ ಧನ್ವರ್ ಮಾಡೋದಾಗ್ಲಿ ಇಲ್ಲ ಅಂದ್ಮೇಲ ಸಿ ಒಂದೊಳ್ಳೆ ಕತೆ ಬರ್ಬೇಕು ಸುಮ್ನೆ ಓ ಧನ್ಯೂರ್ ನಂಗೆ ಗೊತ್ತು ಧನ್ವರ್ ಹಿಂಗ್ ಮಾಡೋದ್ರ ಆಕ್ಚುಲಿ ಒಂದ್ ಪದನೂ ಕೇಳಲ್ಲ ಕತೆನೂ ಕೇಳಲ್ಲ ಧನವಿರು ಮಾಡ್ತಾರೆ ಆಕ್ಚುಲಿ ಏನು ನಮ್ ಚಿಕ್ಕಣನು ಮಾಡ್ತಾರೆ ಆದ್ರೆ ಅವ್ರಿಬ್ರಿಗೆ ಆಕ್ಚುಲಿ ನ್ಯಾಯ ಒದಕ್ಸ್ ಅಂತ ಒಬ್ಬ ಡೈರೆಕ್ಟ್ ಆ ತರ ಬಂದ್ರೆ ಖಂಡಿತ ಮಾಡ್ತೀವಿ ಇನ್ ನಾವು ಮಾಡಲ್ಲ ಅಂತ ಏನ್ ಹೇಳ್ತಿರಲ್ಲ ಸಿ ಅವತ್ತು ಹೇಳ್ತಾರದ್ ಇವತ್ತು ಹೇಳ್ತಾರೋ ಒಂದೇ ನಾವ್ ಮಾಡೋದ್ ಕನ್ನಡ ಸಿನಿಮಾ ಆಕ್ಚುಲಿ ಯಾವುದೇ ಬೇರೆ ಭಾಷೆ ಕರ್ನಾಟಕದ ಜನತೆಗೆ ಇಲ್ಲಿರೋ ಥಿಯೇಟರ್ ಗಳಿಗೆ ಇಲ್ಲಿರೋ ಸಿನಿಮಾ ಮಾಡ್ತಾರೆ ಮೂವಿಯಲ್ಲಿ ತುಂಬಾ ಇಂಟ್ರೆಸ್ಟಿಂಗ್ ತುಂಬಾ ಡಿಫ್ರೆನ್ಸಸ್ ಏನು ಹೋಲ್ಕೆ ನೋಡಿ ಈ ಫಿಲಮ್ ನೀವು ಮಾಡ್ಬೇಕಾಯ್ತು ನಾನು ಏನಾದ್ರೂ ಈ ಫಿಲಮ್ ಲವ್ ತುಂಬಾ ಚೆನ್ನಾಗಿ ಮಾಡ್ಬೇಕು ಆಕ್ಚುಲಿ ಲವ್ ನಾವು ತುಂಬಾ ಇಷ್ಟಪಡ್ತೀವಿ ಬಟ್ ಯಾರು ಆತರ ಲವ್ ಮಾಡಕ್ ಕೊಡ್ತಾರಲ್ಲ ಸಾಂಗ್ ಕೊಟ್ಟಿಲ್ಲ ಒಳ್ಳೆ ಸಾಂಗ್ ಅಲ್ಲಲ್ಲ ಕೊಟ್ಟಿದ್ರೆ ಮುಧುರಾಕ್ಷಸ ತುಂಬಾ ಚೆನ್ನಾಗಿದೆ ನಾವ್ ಯಾರು ಯೋಚನೆ ಮಾಡಿದ್ರ ಮದುವೆ ಆಗಿದೆ ಸರ್ ಆಗಿದೆ ಯಾವಾಗ್ತಾರೆ ಹೇಳಿದ್ರಾ ನಿಮ್ ಮೆಟ್ರಿಗೆ ಮುದು ರಾಕ್ಷಸ ಅಷ್ಟೇ ಅಲ್ವಾ ಸಿ ಹಂಗಿದೆ ಸಿ ಮುಧು ರಾಕ್ಷಸ ಹೇಳಾದ್ರೆ ಅವಕೊಂದು ಖುಷಿ ಆಗುತ್ತೆ ಚೆನ್ನಾಗಿದೆ